ನಾಭ್ಯಾಶಿದಂ ತರಿಕ್ಷಗ್ಂ ತೀಕ್ಷ್ಣೋ ದಿಹೋ ಸಮಾವರ್ತತೆ ಪದ್ಭ್ಯಾಂ ಭೂಮಿ ದಿಶಃ ಶ್ರೋತ್ರಾತದಾಂ ಲೋಕಾಂಕನವಿದ್ಯಂ ಸಮರ್ಪಯಾಮಿ. ನವಿದ್ಯಾಂ ತೇ ಪ್ರಾಣಾತ್ಮನಂ ಸ್ವಾಹ. ಯದಪುರುಗೀನ ಹವಿಕಾ ದೇವಾಯದ್ಯಮಧರ್ಮದ ವಸಂತೋಸ್ಯಾಶಿರಾಜಿಂಗ್ರೇಷ್ಮಾತ್ಮ ಸರ್ವಮಿಃ ತಾಂಬಲಂ ಸಮರ್ಪಯಾಮಿ. ತಾಂಬಲಾಂ ತೇ ಪ್ರಾಣಾತ್ಮನಂ ಸ್ವಾಹ. ಉಗ್ರಂ ರೋಹಿತೇನ ಮಿತ್ರಕಂ ಸವರ್ತಿ ಮಂದಭರತೇನೇಂದ್ರ ಪ್ರಾಕಟೇನ ಮತ್ವಮಲಯಂ ಸಾಧ್ಯಾನ್ ಪ್ರಮದ ಭವಸಕಂಠೋತ್ತರ ಶಾಂತಃ ಪಾಶಂ ಮಹಾದೇವ ಚಕ್ರ ಚರ್ವಶನುಟ್ಟೋಂ ಪಶುಪತಿ ಪುರಿತತ್ ನಮಸ್ಕಾರಂ ಕರೋಮಿ. ಜೈ ನಮಃ ಪಾರ್ವತಿ ಪದೇ ಹರ ಹರ ಮಹಾದೇವ್.
ಜಲ ಸಂಪನ್ಮೂಲ ಇಲಾಖೆ, ಕೃಷ್ಣಾ ಭಾಗ್ಯ ಜಲ ನಿಗಮ, ಅಣೆಕಟ್ಟು ವಲಯ ಆಲಮಟ್ಟಿ ಬಾಗಲಕೋಟ ಜಿಲ್ಲೆಯ ಹುನಗುಂದ ತಾಲೂಕಿನ ಅಡವಿಹಾಳ ಕೂಡಲಸಂಗಮ ರಸ್ತೆಯ ಮಲಪ್ರಭಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿರುವ ಸೇತುವೆಯ ಅಪ್ರೋಚ್ ಕೂಡು ರಸ್ತೆಯ ಎಂಟುನೂರ ಹದಿನೈದು ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಗೆ ಶಾಸಕ ವಿಜಯಾನಂದ್ ಕಾಶಪ್ಪನವರ್ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಈ ಸಮಯದಲ್ಲಿ ಹುನಗುಂದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗಂಗಾಧರ ದೊಡ್ಡಮನಿ, ಹಿಂದುಳಿದ ವರ್ಗದ ಅಧ್ಯಕ್ಷ ವಿಜಯ ಮಹಾಂತೇಶ ಗದ್ದನಕೇರಿ ಮತ್ತು ಅಡವಿಹಾಳ, ಕೂಡಲಸಂಗಮದ ಮುಖಂಡರು, ಹಿರಿಯರು ಹಾಗೂ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಸದಸ್ಯರು ಪಾಲ್ಗೊಂಡಿದ್ದರು.
ಜಂಕ್ಷನ್ ಮಾಡೋದು. ಮತ್ತೆ ಆ ಎಸ್ ಎಚ್ ಎರಡು ಕಡೆ ಏನಾಗುತ್ತೆ, ಇದು ಏಳುವರೆ ಮೀಟರ್ ಇದೆ, ಅದು ಎಸ್ ಎಚ್ ಐದೂವರೆ ಮೀಟರ್ ಇದೆ. ಸೊ ಸಡನ್ ಆಗಿ ನಾವು ಟೂ ವೇ ಹೋಗಿ ಒನ್ ವೇ ಆದ್ರೆ ಆಕ್ಸಿಡೆಂಟ್ ಆಗೋ ಚಾನ್ಸ್ ಇರ್ತದೆ. ಅದನ್ನ ಗ್ರಾಜುವಲಿ ನಾವು ಮರ್ಜ್ ಮಾಡ್ಬೇಕಾಗತ್ತೆ, ಗ್ರಾಜುವಲಿ ಕೂಡ್ಸ್ಬೇಕಾಗತ್ತೆ. ಅದಕ್ಕೆ ಅಕ್ಕಪಕ್ಕ ಒಂದು ನೂರ್ ನೂರ್ ಮೀಟರ್ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದೀವಿ ಆ ಎಸ್ ಎಚ್ ಗೆ. ಪ್ಲಸ್ ಇದೊಂದು ರೋಡ್, ಇದು ಪೂರ್ತಿ ರೋಡ್ ಏಳುವರೆ ಮೀಟರ್ ಇದೆ, ಅಕ್ಕಪಕ್ಕ ಎರಡೂವರೆ ಮೀಟರ್ ಎರಡೂವರೆ ಮೀಟರ್ ಪಾದಚಾರಿ ಮಾರ್ಗ ಬರುತ್ತೆ. ಟೋಟಲ್ ಹನ್ನೆರಡೂವರೆ ಮೀಟರ್ ರೋಡ್ ಬರುತ್ತೆ. ಅದೇನ್ ಬ್ರಿಡ್ಜ್ ಇದೆ ಸೇಮ್ ರೋಡ್ ಕಂಟಿನ್ಯೂ ಆಗುತ್ತೆ. ಆಮೇಲೆ ಅಲ್ಲಿ ಐದೂವರೆ ಮೀಟರ್ ಅದನ್ನ ಏಳುವರೆ ಮೀಟರ್ ಮಾಡಕ್ಕೆ ಪ್ರಸ್ತಾವನೆ ಮಾಡಿದ್ದೇವೆ. ಈಗ ಮಾನ್ಯ ಶಾಸಕರು ಇದನ್ನ ಈಗ ಭೂಮಿ ಪೂಜೆ ಮಾಡಿದ್ದಾರೆ. ಇದರ ನಂತರ ಕೆಲಸ ಪ್ರಾರಂಭ ಆಗುತ್ತೆ. ಸೊ ಇದು ತಾಂತ್ರಿಕ ವರದಿ. ಆ, ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. Thank you.
ಎಲ್ಲ ತಿಳಿದಿರುವ ಹಾಗೆ ನಮ್ಮ ಕೂಡಲ ಸಂಗಮ ಅಡವಿಹಾಳ್ ಇದು ಸ್ಟೀಲ್ ಬ್ರಿಡ್ಜು, ಇದು ನಮ್ಮ ಶಾಸಕರ ಅವಧಿಯಲ್ಲಿಯೇ ಇದು ಮುಕ್ತಾಯಗೊಳ್ಳಬೇಕಾಗಿತ್ತು. ಆದರೆ ಎರಡು ಸಾವಿರದ ಹದಿನೆಂಟರಲ್ಲಿ ನಮ್ಮ ಶಾಸಕರು ಕೆಲವೇ ಕೆಲವು ಮತಗಳ ಅಂತರದಿಂದ ಪರಾಭವಗೊಂಡ ಪ್ರಯುಕ್ತ ಈ ಬ್ರಿಡ್ಜು ಹಾಗೆ ಉಳಿತು. ಎರಡು ಸಾವಿರದ ಹದಿನೆಂಟರಿಂದ ಬಂದಿರತಕ್ಕಂತಹ ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಬಂದಿರತಕ್ಕಂತಹ ಇಲ್ಲಿಯ ಶಾಸಕರು ಈ ಬ್ರಿಡ್ಜ್ ವಿಷಯವಾಗಿ ಏನೂ ಅವರು ಕಾಳಜಿಯನ್ನು ವಹಿಸಲಿಲ್ಲ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಆದರೆ ತರಾತುರಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಹೆಚ್ಚು ಕಡಿಮೆ ಫೆಬ್ರವರಿ ಹಂತದೊಳಗೆ ಈ ಬ್ರಿಡ್ಜನ್ನು ಇಳಕಲ್ ಇಳಕಲ್ನಲ್ಲಿ ನಡೆಯತಕ್ಕಂತಹ ಒಂದು ಕಾರ್ಯಕ್ರಮದಲ್ಲಿ ಅಂದಿನ ಮುಖ್ಯಮಂತ್ರಿಗಳಾಗಿರತಕ್ಕಂಥ ಬಸವರಾಜ ಬೊಮ್ಮಾಯಿಯವರ ನೇತೃತ್ವದಲ್ಲಿ ಈ ಬ್ರಿಡ್ಜನ್ನು ಲೋಕಾರ್ಪಣೆಗೊಳಿಸಿಬಿಟ್ರು ಅವರು. ಅಪೂರ್ಣವಾಗಿರ್ತಕ್ಕಂಥ ಬ್ರಿಡ್ಜು ಇದು, ಸಂಪೂರ್ಣ ಬ್ರಿಡ್ಜ್ ಕಂಪ್ಲೀಟ್ ಮುಗದೇ ಇಲ್ಲ. ತರಾತುರಿಯಲ್ಲಿ ಆ ಬ್ರಿಡ್ಜನ್ನು ಇವತ್ತು ಲೋಕಾರ್ಪಣೆಗೊಳಿಸಿಬಿಟ್ರು. ನಮ್ಮ ಭಾಗದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಿದರೆ ನಮ್ಮ ಎಲ್ಲ ಜನರಿಗೆ ಗೊತ್ತಾಕಿತ್ತು, ಇದು ಬ್ರಿಡ್ಜ್ ಸಂಪೂರ್ಣವಾಗಿ ಮುಗಿದಿಲ್ಲ, ಇನ್ನೂ ಕಾಮಗಾರಿ ಕೆಲಸ ಬಹಳಷ್ಟಿದೆ, ಎರಡೂ ಕಡೆ ಕೂಡು ರಸ್ತೆ ಆಗಬೇಕಾಗಿದೆ, ಇನ್ನು ಬ್ರಿಡ್ಜ್ ಕಾರ್ಯಕ್ರಮ ಬ್ರಿಡ್ಜ್ ಕೆಲಸನೂ ಕೂಡ ಅಪೂರ್ಣ ಆಗೈತಿ, ಇಲ್ಲಿ ಆದರೂ ವಿರೋಧ ಮಾಡ್ತಿದ್ವಿ ನಾವು. ಆದರೆ ಇಳಕಲ್ದಲ್ಲಿ ಈ ಒಂದು ಬ್ರಿಡ್ಜಿನ ಲೋಕಾರ್ಪಣೆಗೊಳಿಸಿಬಿಟ್ರು. ಆದರೆ ಏನು ಅದು ಕಾಕತಾಳೀಯವೆಂಬಂತೆ ಹಿಂದಿನ ಅವಧಿಯಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಮತಕ್ಷೇತ್ರದ ಶಾಸಕರು ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು, ಅವರು ಇದ್ದಾಗ ಈ ಪೂಜೆ ಈ ಒಂದು ಬ್ರಿಡ್ಜನ್ನು ಭೂಮಿ ಪೂಜೆ ನೆರವೇರಿಸಿ ಬ್ರಿಡ್ಜ್ ಕಾಮಗಾರಿಯು ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ಗುಣಮಟ್ಟದಿಂದ ಅದು ಏನು ತಮ್ಮ ವಹಿಸಿಕೊಟ್ಟಿರ್ತಕ್ಕಂಥ ಅವಧಿಯಲ್ಲಿಯೇ ಮುಗಿಸ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದರು. ಆದರೆ ಅದು ಆಗಲಿಲ್ಲ. ಮತ್ತೆ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರು ಬಂದಿದ್ದಾರೆ. ಇವತ್ತು ನಮ್ಮ ಶಾಸಕರಾಗಿ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರವರು ಎರಡನೇ ಅವಧಿಗೆ ಇವತ್ತು ಬಂದಿದ್ದಾರೆ. ಇದು ಅವರು ಅವಾಗ ಈ ತಮ್ಮ ಅವಧಿ ಒಳಗನ ಈ ಕೆಲಸ ಮುಗಿಸ್ಬೇಕಾಗಿತ್ತು. ಅವರು ಒಂದು ಬ್ರಿಡ್ಜ್ ಅಷ್ಟೇ ಅಲ್ಲ, ನಮ್ಮ ಕೂಡಲ ಸಂಗಮಕ್ಕೆ ಒಂದು ರೂಪಾಯಿ ಅನುದಾನವನ್ನು ದೊಡ್ಡನಗೌಡ ಪಾಟೀಲ್ರವರು ಕೊಡಲಿಲ್ಲ, ಒಂದು ರೂಪಾಯಿ ಅನುದಾನವನ್ನು ಕೊಡಲಿಲ್ಲ. ಅವರಿಗೆ ನಮ್ಮ ಭಾಗದ ಬಗ್ಗೆ ಎಷ್ಟೊಂದು ಕಾಳಜಿ ಇದೆ ಅಂತಕ್ಕಂಥದ್ದು ತೋರಿಸಿಕೊಡ್ತು. ಇವತ್ತು ನಮ್ಮ ಶಾಸಕರು ಕೂಡಲ ಸಂಗಮನಾಥನ ಪರಮ ಭಕ್ತರು ಕೂಡ. ಇವತ್ತು ಅವರು ಕೂಡಲ ಸಂಗಮಕ್ಕೆ ಏನಾದರೂ ಕೆಲಸ ಆಗಿದ್ರೆ ಅದು ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಶಾಸಕರಿದ್ದಾಗ ಮಾತ್ರ ಆಗಿದೆ ಅಂತಕ್ಕಂಥದ್ದು ನಾವು ನೀವೆಲ್ಲರೂ ತಿಳ್ಕೋಬೇಕಾಗಿದೆ.
ಈಗಾಗಲೇ ಈ ಒಂದು ಸೇತುವೆ ಕುರಿತು ನಮ್ಮ ಗಂಗಾಧರ ದೊಡ್ಡಮನಿಯವರು ಬಹಳ ಸವಿಸ್ತಾರವಾಗಿ ಮಾತನಾಡಿದ್ದಾರೆ. ಬಹುತೇಕ ತಮಗೆಲ್ಲ ಗೊತ್ತಿದೆ, ಇದು ಮೂವತ್ತು ವರ್ಷದ ಒಂದು ಬೇಡಿಕೆ. ನಮ್ಮ ಹಿರಿಯರಾದಂಥ ಗಂಗಣ್ಣ ಬಾಗೇವಾಡಿಯವರು ಇವತ್ತು ನನಗೆ ಜ್ಞಾಪಕಕ್ಕೆ ಬಂತು, ನಮ್ಮ ತಂದೆಯವರು ಶಾಸಕರಿದ್ದರು.
ಎರಡನೇ ಬಾರಿ ಶಾಸಕರಿದ್ದಾಗ ಇದೇ ನಮ್ಮ U K P upper Krishna project ಅಂತಿತ್ತು ಮೊದಲು. ಯು ಕೆ ಪಿ ಅಡಿಯಲ್ಲಿ ಒಂದು ಸೇತುವೆ ಆಗಬೇಕು ಅಂತ ಹೇಳಿ ಅಂದಿನ ಇಂಜಿನಿಯರ್ ಕಡೆ ಒಂದು ಎಸ್ಟಿಮೇಟ್ ಮಾಡಿಸಿದ್ರು. ಬಹುತೇಕ ಈ ನದಿ, ಮಲಪ್ರಭಾ ನದಿ ಎಷ್ಟು ಇತ್ತು ಅನ್ನೋದನ್ನ ನಿಮಗೆ ನಿಮಗೆಲ್ಲ ಗೊತ್ತಿರುವಂತ ವಿಷಯ. ಯಾಕಂದ್ರೆ ನಾವು ಜಾತ್ರೆಗೆ, ಕೂಡಲ ಸಂಗಮ ಜಾತ್ರೆಗೆ ಬರ್ಬೇಕಂದ್ರೆ ಅಡಿವಾಳಕ್ಕೆ ಬಂದ ಹೊಳಿ ದಾಟ್ತಿದ್ವಿ. ನಾವು ಸಣ್ಣರಿದ್ದಾಗ ಎತ್ತಿನ ಬಂಡಿ ಕಟ್ಕೊಂಡ್ ಬಂದು ಅಡಿವಾಳದಾಗ ಅಲ್ಲೇ ದಂಡಿಗೆ ಕೊಳ್ಳ ಹರಿಯೋದು, ಈ ಕಡೆ ನಾವು ಹೊಳಿ ದಾಟಿ ಬರ್ತಿದ್ವಿ. ಅವತ್ತಿಂತ್ರ ಅನೇಕ ಈ ಭಾಗದ ಜನ, ಆ ಕಡೆ ಭಾಗದ ಜನ, ಅಡಿವಾಳ ಕಡೆ ಬನ್ನೂರು ಇರ್ಬೋದು, ನಮ್ಮ ಎಮ್ಮೆಟ್ಟಿ ಇರ್ಬೋದು, ಕಮಲತ್ ಇರ್ಬೋದು, ಮತ್ತು ಈ ಕಡೆ ಕೂಡಲ ಸಂಗಮ ಈ ಕಡೆ ಭಾಗದ ಜನರು ಕೂಡ ಈ ಒಂದು ಸೇತುವೆ ಆಗ್ಬೇಕು ಅಂತ ಹೇಳಿ ಏನು ನಮ್ಮ ತಂದೆಯವರ ಹತ್ರ ಹಲವು ಮನವಿಯನ್ನು ಇಟ್ಟಿದ್ರು. ಆ ಮನವಿ ಪೂರ್ವಕವಾಗಿ ಒಂದು ಇದು ಮೂವತ್ತು ವರ್ಷದ ಇತಿಹಾಸ ಇದು. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ಮಾತಾಡ್ತಾ ಇದ್ದೀನಿ ನಾನು. ಒಂದು ಎಸ್ಟಿಮೇಟ್ ಅನ್ನು ಮಾಡಿಸಿದ್ರು. ಬಹುತೇಕ ಅವರು ಬಹಳಷ್ಟು ಪ್ರಯತ್ನ ಪಟ್ಟರು ಅವರು ಇರೋವರೆಗೂ. ಬಹುತೇಕ ಆ ಸೇತುವೆ ಆಗಲಿಲ್ಲ. ಒಂದು ಸಾರಿ ಅಚಾನಕವಾಗಿ ನಮ್ಮ ಹಿರಿಯರು ಗಂಗಣ್ಣ ಬಾಗೇವಾಡಿ ಅವರು ನನ್ನ ಹತ್ರ ಬಂದಿದ್ರು. ಅದೊಂದು ಎಸ್ಟಿಮೇಟ್ ಮಾಡಿಸಿದ್ರು ನೋಡ್ರಿ, ಕೂಡಲ ಸಂಗಮ ಮಡಿವಾಳ ಬ್ರಿಡ್ಜು ಬಹಳ ದಿವಸದ ಬೇಡಿಕೆ ಐತಿ, ಅದನ್ನ ಒಂದಿಷ್ಟು ಕೈಗೆತ್ಕೊಡ್ರಿ ಅಂತ ಹೇಳಿದ್ರು. ಬಹುತೇಕ ನಾನು ಎರಡ್ ಸಾವಿರ ಹದಿಮೂರರಲ್ಲಿ ಶಾಸಕನಾದ ಮೇಲೆ ನನ್ನ ಗಮನಕ್ಕೆ ತಂದರು. ಬಹುತೇಕ ಅಷ್ಟೊತ್ತಿಗೆ ಅನೇಕ ಜನ ಅಂದ್ರೆ ಬೆಳಕಿಗೆ ಚೆಲ್ಲಿತ್ತದು. ಕೂಡಲ ಸಂಘದವರು ಕೂಡ ಬಹಳಷ್ಟು ಜನ ಈ ಸೇತುವೆ ಆಗ್ಬೇಕು ಆಗ್ಬೇಕು ಅಂತ ಹೇಳಿ ಹಲವಾರು ಮುಖ್ಯಮಂತ್ರಿಗಳ ಹತ್ರ, ಇದೇ ಕೂಡಲ ಸಂಗಮದ ಕೆಲವಷ್ಟು ಹಿರಿಯ ಮುಖಂಡರು, ನಾಯಕರು ಸ್ವತಃ ಜಗದೀಶ್ ಶೆಟ್ಟರ್ ಅವ್ರ ಹತ್ರ ಹೋಗಿ ಧರಣಿ ಸತ್ಯಾಗ್ರಹವನ್ನು ಮಾಡಿ ಮನವಿಯನ್ನು ಕೊಟ್ಟರು. ಇವೇನು ಅಸಲಿ ಅಲ್ಲ, ಸುಮ್ಮನೆ ಮುಗಿಸ್ಲಾರ್ದ ಉದ್ಘಾಟನೆ ಅಂದ್ರೆ ಎಲ್ಲೋ ಕಲ್ಲು ಹಾಕೋಬೇಕಂತ ಆಸೆ, ಆದ್ರೆ ಜನಕ್ಕೆ ಗೊತ್ತೈತಿ ಯಾರು ಮಾಡಿದ್ರು ಯಾವಾಗ ಆತು ಅನ್ನೋದು ಜನಕ್ಕೆ ಗೊತ್ತೈತಿ. ನೀವೇನೋ ಅರ್ಜೆಂಟ್ ಕಲ್ಲು ಹಾಕೊಂಡಿರ್ಬೇಕು, ಭಾಳ ಕಡೆ ಹಾಕೊಂಡ್ರಿ ಹಿಂಗ ತಾಲೂಕುದಾಗ, ಅವು ಯಾರು ಮುಗಿಸ್ಯಾರ ಅನ್ನೋದು ಜನಕ್ಕೆ ಗೊತ್ತೈತಿ. ನೀವೇನೇ ಕಲ್ಲು ಹಾಕೊಂಡ್ರು ಕೂಡ ನೀವ್ ಏನ್ ಮಾಡ್ರಿ ಅನ್ನೋದು ಗೊತ್ತೈತಿ. ಹಣೆ ಬರ ಇಲ್ಲಿ ಈ ಭಾಗದ ರೈತರಿಗೆ ಆಗಿರ್ಬೋದು, ಮುಳುಗಡೆ ಸಂತ್ರಸ್ತರಿಗೆ ಆಗಿರ್ಬೋದು, ಏನಾಗಿದೆ ಅನ್ನೋದು ನಿಮ್ಗೆ ಗೊತ್ತೈತಿ. ಯಾಕಂದ್ರೆ ಈ ಹಿಂದೆ ಈ ಹತ್ತು ನಮ್ಮ ಪುನರ್ವಸತಿ ಕೇಂದ್ರಗಳು, ಇವತ್ತು ಅಡಿವಾಳ, ಕಮದತ್, ಎಮ್ಮೆಟ್ಟಿ, ಇವತ್ತು ನಮ್ಮ ಹೊರಗೋಡದಿನ್ನಿ, ಕಂಗಲ್ಲು, ಕಸಗಲ್ಲು ಮತ್ತು ಕಟಗೂರು ತುರುಡಿಗೆ ಹಿಡ್ಕೊಂಡು ಇವೆಲ್ಲ ಪುನರ್ವಸತಿ ಕೇಂದ್ರ ಆಗಿದ್ದು ಕೂಡ ಅದು ನಮ್ಮ ಸರ್ಕಾರದ ಅವಧಿಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರೇ ಮಾಡಿದ್ದು ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ಈ ಒಂದು ಯೋಜನೆಯನ್ನು ಕೂಡ ನಮ್ಮ ಅವಧಿಯಲ್ಲೇ ಬಹುತೇಕ ಬರುವ ಎಷ್ಟು ತಿಂಗಳಲ್ಲಿ ಮುಗಿಸ್ತೀರಿ ಮೇಟಿ? ಒಂಬತ್ತು ತಿಂಗಳ ಒಂಬತ್ತು ತಿಂಗಳಲ್ಲಿ ಇದನ್ನ ಯೋಜನೆಯನ್ನ ಸಂಪೂರ್ಣ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳ ಕರ್ಕೊಂಡು ಬಂದೆ ಈ ಬ್ರಿಡ್ಜ್ ಅನ್ನು ಮತ್ತೆ ಉದ್ಘಾಟನೆ ಮಾಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ನಮ್ಮ ಅಡಿವಾಳ ಮತ್ತು ಕೂಡಲ ಸಂಗಮದ ಎಲ್ಲ ರೈತ ಬಂಧುವರಿಗೆ ಮತ್ತು ಎಲ್ಲ ಸಾರ್ವಜನಿಕರಿಗೆ ತಾವೆಲ್ಲ ಸಹಕಾರ ಕೊಟ್ಟು ಈ ಒಂದು ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಿದ್ದಕ್ಕೆ ತಮಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.